Agni, forever on fire.
Sriramulu ಅವರು ಬಳ್ಳಾರಿಯಲ್ಲಿ ಬೆಂಕಿಯ ಜ್ವಾಲೆ ಆಗಿಬಿಟ್ಟಿದ್ದಾರೆ. ಇವರ ಮುಂದಿನ ನಡೆ ಏನು ಹಾಗಾದರೆ? janardhan reddy ಅವರು ಹೇಳಿದಂತೆ ಕಾಂಗ್ರೆಸ್ ಸೇರೋಕೇನಾದರೂ ಇವರು ಮುಂದಾಗ್ತಾ ಇದ್ದಾರಾ? ಸಂಡೂರು ಸೋಲಿನ ಹೊಣೆ ಕಟ್ತಾ ಇದ್ದಂತೇನೆ ಪಕ್ಷ ಬಿಡುವುದಕ್ಕೆ ಸಿದ್ಧರಾಗ್ಬಿಟ್ರ ರಾಮುಲು ಅವರು? ಬುಧವಾರವೇ ಮಾನಸಿಕವಾಗಿ ಸಿದ್ಧವಾಗಿ ಆಪ್ತರ ಜೊತೆಯಲ್ಲಿ ರಾಮುಲು ಅವರು ಮಾತಾಡಿದ್ದಾರಾ? ಸಂಡೂರು ಸೋಲಿಗೆ ತಂದು ನನ್ನನ್ನು ಹೊಣೆ ಮಾಡಿದ್ರೆ ಹೇಗೆ? ರಾಜ್ಯದಲ್ಲಿ 3ಕ್ಕೆ 3 ಕಡೆ ಕೂಡ ಮೈತ್ರಿ ಸೋತಿದೆ. 3ಕ್ಕೆ 3 ಉಪಚುನಾವಣೆಗಳಲ್ಲಿ ಮೈತ್ರಿಗೆ ಸೋಲಾಗಿದೆ. ಸಂಡೂರು ಸೋಲಿಗೆ ಹಾಗಾದರೆ ನಾನು ಒಬ್ಬನೇ ಕಾರಣನಾ? ಹಾಗಾದರೆ ಬೇರೆ ಕಡೆ ಚನ್ನಪಟ್ಟಣದ ಸೋಲಿಗೆ ಯಾರನ್ನು ಹೊಣೆ ಮಾಡೋಣ? ಶಿಗ್ಗಾವಿ ಸೋಲಿಗೆ ಯಾರನ್ನು ಹೊಣೆ ಮಾಡೋಣ? ಅಲ್ಲೂ ಯಾರಿಗಾದರೂ ಪಾರ್ಟಿಲಿ ತಲೆ ಕಟ್ಟಬೇಕಲ್ಲ. ಎಲ್ಲ ಬಿಟ್ಟುಬಿಟ್ಟು ನಾನು ಕಷ್ಟಪಟ್ಟು ಓಡಾಡಿ ಪ್ರಚಾರ ಮಾಡಿದಂಥ ನನಗೆ ಯಾಕೆ ಕಟ್ತಾ ಇದ್ದಾರೆ ಇದನ್ನು ಅಂತ ಅವ್ರ ಪ್ರಶ್ನೆ ಇದೆ. ಪಕ್ಷ ಬಿಡುವ ಮಾಹಿತಿಯನ್ನು ಪಡೆದುಕೊಂಡು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂಥ ಕೆಲಸಕ್ಕೆ ರೆಡ್ಡಿಯವರು ಮುಂದಾಗಿದ್ದಾರಾ? ರಾಮುಲು ಅವರಿಗೆ ಟಕ್ಕರ್ ಕೊಡುವುದರ ಜೊತೆಗೆ ಮುಂದಿನ ನಡೆಗೂ ಇಲ್ಲಿ ಟಕ್ಕರ್ ಕೊಟ್ಟು ಪಾರ್ಟಿ ಬಿಡಿಸ್ತಾರೆ ಅಂತ ಅಂದುಕೊಳ್ಳೋಣ. ಆಯಿತು, ರಾಮುಲು ಅವರು ಬಿಡ್ತಾರೋ ಬಿಡಿಸ್ತಾರೋ, ಹೈಕಮಾಂಡ್ ಏನು ಹೇಳುತ್ತೋ ನಮ್ಗೆ ಗೊತ್ತಿಲ್ಲ. ಅಕಸ್ಮಾತ್ ಬಿಟ್ಟುಬಿಟ್ರು ರಾಮುಲು ಅವರು BJPಯನ್ನು, ನೆಕ್ಸ್ಟ್ ಆಪ್ಷನ್ನು ಕಾಂಗ್ರೆಸ್ ಇದೆ ಅಂತ ಅಂದ್ಕೊಂಡ್ರೆ ಕಾಂಗ್ರೆಸ್ ಕಡೆಗೂ ಹೋಗದಂತೆ ತಡೆಯುವುದು ಹೇಗೆ? ಆ ನಡೆಯನ್ನು ಕೂಡ ರೆಡ್ಡಿಯವರು ಮಾಡಿದ್ದಾರಾ? ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಕಾಂಗ್ರೆಸ್ ಸೇರ್ಪಡೆಗೆ ಅಲ್ಲಿಯೂ ಕೂಡ ಅಡ್ಡಗಾಲು ಹಾಕ್ತಾ ಇದ್ದಾರೆ ರೆಡ್ಡಿಯವರು ಅಂತ ಪ್ರಶ್ನೆ ಇದೆ ಇಲ್ಲಿ. ಮಾಜಿ ಸಚಿವ janardhan reddy ಅವರ ಹೇಳಿಕೆಯಿಂದ ಕಾಂಗ್ರೆಸ್ಸಲ್ಲಿ ಸಂಚಲನ ಉಂಟಾಗ್ತಾ ಇದೆ. ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿಯನ್ನು ಎಚ್ಚರಿಸ್ತಾ ಇದ್ದಾರಾ janardhan reddy ಅವರು? ವಾಲ್ಮೀಕಿ ಸಮುದಾಯದ ನಾಯಕ ನೀವಾ ರಾಮುಲುನಾ ಅನ್ನೋ ಎಚ್ಚರಿಕೆಯನ್ನು ಇವರು ರವಾನಿಸಿದ್ದಾರಾ? sriramulu ಸಿಡಿದೇಳಿರ್ತಕ್ಕಂಥ ಹಿಂದೆ DK Shivakumar ಅವರ ಕೈವಾಡ ಇದೆ ಅಂತ ಒಂದು ಆರೋಪವನ್ನು ಕೂಡ ಮಾಡಲಾಗ್ತಾ ಇದೆ. ದೋಸ್ತಿಗಳ ದಂಗಲ್ ಮಧ್ಯೆ DCM ಹೆಸರನ್ನು ಕೂಡ ಎಳೆದು ತರಲಾಗಿದೆ. ಇದೀಗ ಮಾಜಿ ಸಚಿವ sriramulu ಮುಂದಿನ ರಾಜಕೀಯ ನಡೆ ಬಗ್ಗೆ ಒಂದು ಕುತೂಹಲ ಮೂಡ್ತಾ ಇದೆ. ತಿಳಿಸ್ಕೊಳ್ಳೋಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ ಇಲ್ಲಿ ಯಾವ ಥರ ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ರಾಮುಲು ಅವರು? ಇದನ್ನೇ ಒಂದು ಅಡ್ವಾಂಟೇಜ್ ಆಗಿ ಮಾಡಿಕೊಂಡು, ಇದನ್ನೇ ಒಂದು ಅಡ್ವಾಂಟೇಜ್ ಥರ ಮಾಡಿಕೊಂಡು ಒಂದು ಕಡೆ ಪಕ್ಷ ಬಿಡಿಸೋದು ಒಂದು ದಾಳ, ಪಕ್ಷ ಬಿಟ್ಟು ಬೇರೆ ಕಡೆ ಹೋಗಿ ಅಲ್ಲೂ ಸೇಫ್ ಆಗಿಬಿಟ್ರೆ ಆ ಕಾರಣಕ್ಕೆ ನೀವಾ ಲೀಡರು ಅಥವಾ ಅಲ್ಲಿ ಸತೀಶ್ ಜಾರಕಿಹೊಳಿ ಲೀಡರ್ ಅಂತೇಳಿ ಒಂದು ಪ್ರಶ್ನೆ ತೇಲಿಬಿಟ್ಟಾಗ ಸಹಜವಾಗಿ ಅಲ್ಲೂ ಕೂಡ ಒಂದು ಗೊಂದಲ ಮೂಡುತ್ತಲ್ವಾ ಅಂತ.
ರಮಾಕಾಂತ್, ಈ ಸಂಡೂರು ಉಪಚುನಾವಣೆ ಯಾವಾಗ ಆಗತ್ತೆ ಆಗಿನಿಂದಲೂ ಕೂಡ ಬಿಜೆಪಿಯಲ್ಲಿ, ಪ್ರಮುಖವಾಗಿ ಬಳ್ಳಾರಿ ಜಿಲ್ಲಾ ಬಿಜೆಪಿಯಲ್ಲಿ ಕೆಲವೊಂದಷ್ಟು ಬೆಳವಣಿಗೆಗಳು, ಬದಲಾವಣೆಗಳು ನಡೆಯುತ್ತೆ. ಯಾಕೆಂದ್ರೆ ನೀವು ಹೇಳ್ದಾಗೆ ಇಲ್ಲಿ ರಾಮುಲು ಇವತ್ತು ರೆಡ್ಡಿ ಅವರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ. ಕಾರಣ, janardhan reddy ಅವರು ವಿಜಯೇಂದ್ರ ಅವರ ಮೂಲಕ ಇವತ್ತು ಬಿಜೆಪಿ ರಾಜ್ಯ ಉಸ್ತುವಾರಿಯಾಗಿರುವಂಥ ರಾಧಾ ಮೋಹನ್ ಅಗರ್ವಾಲ್ ಅವರ ಮೂಲಕ ನನ್ನನ್ನ ಬಯಸಿದ್ದಾರೆ. ಸಂಡೂರು ಉಪಚುನಾವಣೆಯ ಸೋಲಿಗೆ sriramulu ಅವರು ಕಾರಣ ಅನ್ನುವಂಥದ್ದನ್ನ ಬೆಟ್ಟು ಮಾಡಿ ತೋರಿಸಿದ್ದಾರೆ. ನಾನು ಕಾಂಗ್ರೆಸ್ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೆ, ಜೊತೆಗೆ ಆ ಚುನಾವಣೆಯಲ್ಲಿ ಅವರ ಪರವಾಗಿ ನಾನು ನಿಂತಿದ್ದೇನೆ, ನಾನು ಅವರ ಪರವಾಗಿ ಕೆಲಸವನ್ನ ಮಾಡಿದ್ದೇನೆ ಅನ್ನುವಂಥ ವಿಚಾರವನ್ನ ಇವತ್ತು ಅಗರ್ವಾಲ್ ಅವರ ಮುಂದೆ ಇಡುವ ಮೂಲಕ, ಹೈಕಮಾಂಡ್ ಮುಂದೆ ಇಡುವ ಮೂಲಕ, ಇವತ್ತು ಅಗರ್ವಾಲ್ ಅವರ ಮೂಲಕ ನನ್ನನ್ನ ತೇಜೋವಧೆ ಮಾಡುವಂಥ ಒಂದು ಪ್ರಯತ್ನವನ್ನ janardhan reddy ಅವರು ಮಾಡಿದ್ದಾರೆ ಅನ್ನುವಂತಹ ಅಸಮಾಧಾನ ಇವತ್ತು sriramulu ಅವರಲ್ಲಿದೆ. ನಾವು ಬಹಳ ವರ್ಷಗಳ ಹಿಂದೆ ಹೋದಾಗ ಒಂದು ಕಡೆ sriramulu ಮತ್ತೆ janardhan reddy ಇಬ್ಬರೂ ಕೂಡ ಸಹೋದರರಂತೆ ಇದ್ರು. ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಹೇಗೆ ನಿಜವಾದಂಥ ಸಹೋದರರಾಗಿದ್ದಾರೆ janardhan reddy ಅವರಿಗೆ, ಅದಕ್ಕಿಂತಲೂ ಹೆಚ್ಚಾಗಿ sriramulu ಅವರು ಜನಾರ್ದನ ರೆಡ್ಡಿ ಅವರ ಓನು ಸ್ವಂತ ಸಹೋದರನಂತೆ ಅವತ್ತು ಇದ್ರು. ಬಳ್ಳಾರಿಯಲ್ಲಿ ಗಣಿ ಸಾಮ್ರಾಜ್ಯ ಯಾವತ್ತು ವಿಸ್ತರಣೆ ಆಯಿತು, ಅವತ್ತು ಇಬ್ಬರೂ ಕೂಡ ಕುಚುಕು ಸ್ನೇಹಿತರಂತೆ ಇದ್ದಂಥವ್ರು ಇವತ್ತು ಏಕಾಏಕಿ ಯಾಕೆ ಈ ಒಂದು ವಿಚಾರದಲ್ಲಿ ಇಬ್ಬರು ಪರಸ್ಪರ ಇವತ್ತು ಬದ್ಧವೈರಿಗಳಾಗಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಇಲ್ಲಿ ಸಂಡೂರು ಉಪಚುನಾವಣೆ ಸಂದರ್ಭದಲ್ಲಿ ಬಂಗಾರು ಹನುಮಂತು ಅವರನ್ನ ಬಿಜೆಪಿ ಪಕ್ಷ ಕಣಕ್ಕಿಳಿಸುತ್ತೆ. ಆ ಬಂಗಾರು ಹನುಮಂತ ಅವರನ್ನ ಅಲ್ಲಿ ತಂದು ನಿಲ್ಲಿಸಿದಂಥವರು ಜನಾರ್ದನ ರೆಡ್ಡಿ ಅನ್ನುವಂಥ ಅಸಮಾಧಾನ sriramulu ಅವರಿಗೆ ಅವತ್ತೇ ಇತ್ತು. ಆ ಕಾರಣಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಕೈ ಜೋಡಿಸಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಅವರು ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು janardhan reddy ಅವರ ಆರೋಪ. ಯಾಕೆಂದ್ರೆ ಸಹಜವಾಗಿ ಚರ್ಚೆಗಳು ಬರುತ್ತೆ ಕೋರ್ ಕಮಿಟಿ ಆದಂತಹ ಸಂದರ್ಭದಲ್ಲಿ ಯಾವ್ಯಾವ ಉಪಚುನಾವಣೆಗಳಲ್ಲಿ ಯಾವ ಕಾರಣ ಸೋತಂಥದ್ದು, ನಮ್ಮ ಅಭ್ಯರ್ಥಿಗಳು ಯಾವ ಕಾರಣ ಅನ್ನುವಂಥದ್ದು ಬಂದಾಗ ಅಲ್ಲಿ janardhan reddy ಅವರ ಹೆಸರು ಬರುತ್ತೆ. ಯಾಕೆಂದ್ರೆ janardhan reddy ಅವರೇ ಬಂಗಾರು ಹನುಮಂತ ಅವರನ್ನ ಕರೆತಂದು ನಿಲ್ಲಿಸಿದಂಥವ್ರು. ಹಾಗಾಗಿ ಎಲ್ಲಿ ತಮ್ಮ ಆ ಅಪವಾದ ಸೋಲಿಗೆ janardhan reddy ಕಾರಣ ಅನ್ನುವಂಥದ್ದು ಬರುತ್ತೆ ಅನ್ನುವಂಥದ್ದು ಆ ಹಿನ್ನೆಲೆಯಲ್ಲಿ ಏನೋ ಅದನ್ನ ವಿಜಯೇಂದ್ರ ಅವರ ಮೂಲಕ sriramulu ಅವರ ತಲೆಗೆ ಕಟ್ಟುವಂತ ಒಂದು ಪ್ರಯತ್ನವನ್ನ janardhan reddy ಅವರು ಮಾಡಿದ್ದಾರೆ ಅನ್ನುವಂಥದ್ದು sriramulu ಅವರ ಅಸಮಾಧಾನಕ್ಕೆ ಕಾರಣ. ಹಾಗಾಗಿ janardhan reddy ಅವರ ವಿರುದ್ಧವಾಗಿ ಅವತ್ತು ತಿರುಗಿಬಿದ್ದಾರೆ. ಮೊನ್ನೆ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಯಾವಾಗ ಅಗರ್ವಾಲ್ ಅವರು ಇವರನ್ನ ಬೈತರ ನೇರವಾಗಿ ಎಲ್ಲರ ಮುಂದೆ, ಸೊ ಅದು ಒಂದು ಕಡೆ ಇನ್ಸರ್ಟ್ ಆಗತ್ತೆ ರಾಮುಲು ಅವ್ರಿಗೆ. ಯಾಕೆಂದ್ರೆ ಹಲವು ವರ್ಷಗಳ ಕಾಲ ಬಿಜೆಪಿ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸವನ್ನ ಮಾಡಿದಂತಹ ರಾಮುಲು ಒಬ್ಬ ರಾಜ್ಯ ಉಸ್ತುವಾರಿ ಈ ರೀತಿಯಾಗಿ ಎಲ್ಲರ ಎದುರು ಕೋರ್ ಕಮಿಟಿ ಸದಸ್ಯರು ಸದಾನಂದ ಗೌಡರು, ಸಿಟಿ ರವಿ ಇಂತಹ ಘಟಾನುಘಟಿ ನಾಯಕರು ಇರುವಂತಹ ಒಂದು ಸಭೆಯಲ್ಲಿ ತಮ್ಮನ್ನ ನೇರವಾಗಿ ನಿಂದನೆ ಮಾಡ್ತಾರೆ ಅಂತ ಅಂದ್ರೆ ಯಾರಿಗೆ ತಾನೇ ಅದನ್ನ ಸಹಿಸೋದಕ್ಕೆ ಸಾಧ್ಯ?
Okay,
ಸೊ ಹಾಗಾಗಿ sriramulu ಇಲ್ಲಿ ಒಂದು ಕಡೆ ಅಸಮಾಧಾನಗೊಳ್ತಾರೆ. ನಂತರದಲ್ಲಿ ಅವರು ಈಗ janardhan reddy ಅವರ ವಿರುದ್ಧವಾಗಿ ತಿರುಗಿ ಬಿದ್ದ ನಂತರ ಈಗ ಕಾಂಗ್ರೆಸ್ಗೆ ಬರ್ತಾರೆ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು janardhan reddy ಅವರು ಮತ್ತೊಂದು ಬಾಂಬ್ ಹಾಕಿದ್ದಾರೆ. 14 ವರ್ಷಗಳಿಂದ sriramulu ಏನೇನು ಮೈ ಮೇಲೆ ಹೇಳ್ಕೊಂಡಿದ್ದಾರೆ ಅದೆಲ್ಲವೂ ಕೂಡ ಹೊರಗಡೆ ಬಂದ್ರೆ sriramulu ಅವರ ಒಂದು ರಾಜಕೀಯ ಭವಿಷ್ಯ ಏನಾಗುತ್ತೋ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ. ನೀವು ಹೇಳ್ದ ಹಾಗೆ ಈ ಕಡೆ ಕಾಂಗ್ರೆಸ್ಗೆ ಬರುವಂತ ಪ್ರಯತ್ನವನ್ನ ಏನಾದರೂ sriramulu ಮಾಡಿದ್ದೇ ಆದ್ರೆ ಇಲ್ಲೂ ಕೂಡ ತಡೆಯುವಂತ ಒಂದು ಪ್ರಯತ್ನವನ್ನ janardhan reddy ಅವರು ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿರ್ಬೋದು. ಮತ್ತೊಂದು ಕಡೆ ಅವರನ್ನ ಬಳ್ಳಾರಿಯಲ್ಲಿ ಮತ್ತಷ್ಟು ಮೂಲೆ ಗುಂಪು ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಬಿಜೆಪಿ ಪಕ್ಷದಲ್ಲಿ ಮಾಡಿರ್ಬೋದು.
Okay,
ಈ ಒಂದು ಅಸಮಾಧಾನ sriramulu ಅವರಿಗೆ ಇದ್ದಂತೆ ಕಾಣಿಸ್ತಾ ಇದೆ ರಮಾಕಾಂತ್.
thank you Shivakumar Johalli.